ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ ನೋಡಿ. ಈಗ ನೋಡಿ, ಹಬ್ಬಗಳಂತೂ ಒಂದರ ಮೇಲೊಂದು ಬರ್ತಾನೆ ಇರ್ತವೆ. ಈಗ ಅದಕ್ಕೆ ಹಬ್ಬಕ್ಕೋಸ್ಕರ ನಾನು ಈ ಗೌರಿ ಗಣೇಶ ಹಬ್ಬಕ್ಕಾದ್ರೆ ಮಾಡ್ಕೊಳ್ಳಿ. ಮುಂದೆ ಬರುವ ದಸರಾ, ದೀಪಾವಳಿ ಒಂದಾದ್ರ ಮೇಲೆ ಒಂದು ಹಬ್ಬ ಅಂತೂ ಬಂದೇ ಬರುತ್ತಲ್ವ, ಆವಾಗಾದ್ರೆ ಮಾಡ್ಕೊಳ್ಳಿ. ಗರಿ ಗರಿಯಾದ ರುಚಿ ರುಚಿಯಾದ ಕ್ರಿಸ್ಪಿಯಾದ ಕರ್ಜಿಕಾಯಿ ತೊಗೊಂಬಂದಿದ್ದೀನಿ. ನಮ್ಮ ಕಡೆ ಕರ್ಜಿಕಾಯಿ ಅಂತಾರೆ, ಈ ಕಡೆ ಕರ್ಜಿಕಾಯಿ ಅಂತಾರೆ. ಅದು ಏನೆಲ್ಲ ಸಾಮಗ್ರಿಗಳು ಬೇಕಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಬನ್ನಿ. ಈಗ ನಾನು ಫಸ್ಟು ಒಂದು ಬೌಲ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಕರೆಕ್ಟ್ ರೇಷಿಯೋಲ್ಲಿ ತೊಗೊಂಡ್ರೆ ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಬರ್ತವೆ. ಮತ್ತು ಬೆಲ್ಲ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು, ಎಣ್ಣೆ, ಸೋಂಪು ತೊಗೊಂಡಿದ್ದೀನಿ ದಪ್ಪ ಸೋಂಪು, ಪುಟಾಣಿ ಹುರಿಗಡಲೆ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಚಿರೋಟಿ ರವೆ ತೊಗೊಂಡಿದ್ದೀನಿ, ಉಪ್ಪು ಮತ್ತು ಎಳ್ಳು ತೊಗೊಂಡಿದ್ದೀನಿ, ಮತ್ತು ಸಕ್ಕರೆ ತೊಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಮತ್ತು ಹಾಲು ತೊಗೊಂಡಿದ್ದೀನಿ, ಒಂದು ಬರ್ಡ್ಸ್ ತೊಗೊಂಡಿದ್ದೀನಿ. ಎದಕ್ಕೆ ಅಂತ ಮುಂದೆ ನೋಡಿ ಗೊತ್ತಾಗುತ್ತೆ. ನೋಡಿ, ಇಷ್ಟೆಲ್ಲ ಸಾಮಗ್ರಿಗಳಿಂದ ಗರಿ ಗರಿಯಾದ ರುಚಿ ರುಚಿಯಾದ ಕ್ರಿಸ್ಪಿಯಾದ ಕರ್ಜಿಕಾಯಿ ಮಾಡ್ಕೋಬೋದು ನೋಡಿ. ಈಗ ಬನ್ನಿ ನೋಡಿ, ಫಸ್ಟು ನಾವು ಒಂದು ಬೌಲಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ಜರಡಿ ಹಿಡ್ಕೊಂಡು ತೊಗೊಳ್ಳಿ. ಒಂದು ಕಪ್ಪು ಮೈದಾ ಹಿಟ್ಟಕ್ಕೆ ನಾನು ಒಂದು ಸ್ವಲ್ಪ ಕಮ್ಮಿ, ಅರ್ಧ ಕಪ್ಪಿನಕಿಂತ ಸ್ವಲ್ಪ ಜಾಸ್ತಿ ರಸ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ತೊಗೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ ಯಾಕೆ ಹಾಕೋತಾರೆ ಅಂದರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ ಬರುತ್ತೆ, ಮತ್ತು ಕಲರು ಕೆಂಪು ಕಲರು ಚೆನ್ನಾಗಿ ಬರುತ್ತೆ. ಈ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟ್ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಹೆಂಗೆ ಮಿಕ್ಸ್ ಮಾಡ್ಕೋಬೇಕಂದ್ರೆ, ಎಣ್ಣೆ ಹಾಕಿರ್ತೀವಲ್ವ, ಎಣ್ಣೆ ಹಾಕ್ಕೊಂಡ್ರೆ ನಾವು ಕೈಯೆಲ್ಲ ಮುದ್ದೆ ಮಾಡಿಕೊಂಡ್ರೆ ಒಂದು ಶೇಪ್ ಬರಬೇಕು, ಅಂದರೆ ಮುದ್ದೆ ಆಗಬೇಕು ಹಿಟ್ಟು. ಆ ಥರ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತೋರಿಸ್ತೀನಿ ನೋಡಿ ಈಗ ಮುಂದೆ ನೋಡಿ. ಹಿಂಗೆ ಮುದ್ದೆ ಮಾಡಿದ್ರೆ ಕೈ ಹಿಟ್ಟೆಲ್ಲ ಅಂಟ್ಕೋಬೇಕು, ಅಂದರೆ ಹದ ಚೆನ್ನಾಗಿದೆ ಅಂತ ಇರುತ್ತೆ, ಅಂದರೆ ಕ್ರಿಸ್ಪಿಯಾಗಿ ಬರ್ತವೆ ಮತ್ತು ಗರಿ ಗರಿಯಾಗಿ ಬರುತ್ತೆ. ಸ್ವಲ್ಪ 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 ರೂಮ್ ಟೆಂಪ್ರೇಚರಲ್ಲಿರುವ ನೀರು ತಗೊಂಡು ಸ್ವಲ್ಪ ಸ್ವಲ್ಪ ಆಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ನೆನೆಯುತ್ತೆ ನೋಡಿ ಹಿಟ್ಟು. ಆವಾಗಲೇ ನೋಡಿ ನಮ್ಮದು ಕರ್ಚಿಕಾಯಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ ಮತ್ತು ಗರಿ ಗರಿಯಾಗಿ ಬರುತ್ತೆ. ಎಷ್ಟೊತ್ತನ ಇಟ್ಟರು ಸಾಫ್ಟ್ ಆಗಲ್ಲ ನೋಡಿ. ಸ್ವಲ್ಪ ಸಾಫ್ಟಾಗಿ ಕಲ್ಸ್ಕೋಬೇಕು, ಯಾಕಂದರೆ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟಿರ್ತೀವಲ್ವ, ರವೆ ಇರುತ್ತೆ ಅಲ್ವ, ಗಟ್ಟಿಯಾಗ್ಬಿಡುತ್ತೆ ತಂತಾನೆ. ರವೆ ನೋಡಿ ನೀರನ್ನು ಹೀರ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ನಾನು ತುಂಬ ಸಾಫ್ಟಾಗಿ ನಾದ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಒಂದು ಪ್ಯಾನ್ ಮೇಲೆ ನಾನು ಕೊಬ್ಬರಿನ, ಒಣ ಕೊಬ್ಬರಿನ ಹುರ್ಕೋತಾ ಇದ್ದೀನಿ. ಯಾಕಂದರೆ ಹೂರಣನ ನಾನು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೋತೀನಿ. ಕರ್ಚಿಕಾಯಿ ಒಳಗೆ ಹೂರಣ ಹಾಕ್ತಾರಲ್ವ, ಅದು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೋತೀನಿ. ಯಾಕಂದರೆ ಕಡುಬು ಮತ್ತು ಏನಾದರೂ ಮಾಡೋಕ್ಕೆ ಯೂಸ್ ಆಗುತ್ತೆ ಅಂತಂದು. ಕೊಬ್ಬರಿನ ಹುರ್ಕೊಂಡು ಇಟ್ಕೊಂಡ್ರೆ ಜಾಸ್ತಿ ದಿನ ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ ಅಂತ ಹೂರಣ ಸ್ವಲ್ಪ ಕೊಬ್ಬರಿನ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಘಮ ಬರೋವರೆಗೂ ಹುರ್ಕೋಬೇಕು, ಅಂದರೆ ಕ್ರಂಚಿ ಆಗುತ್ತೆ ಅದು, ಒಂದೊಂದು ಎಳೆನೂ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ.
ನೋಡಿ ಕೊಬ್ಬರಿ ಎಲ್ಲ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ಎಳ್ಳು ಸಹ ಚೆನ್ನಾಗಿ ಚಟಪಟ ಅಂತ ಸಿಡಿಯೋವರೆಗೂ ಹುರ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು, ಅಂದರೆ ತಿನ್ನುವಾಗ ಮಧ್ಯೆ ಮಧ್ಯಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ ನೋಡಿ. ಕೆಂಪು ಕ ಜಾಸ್ತಿನೂ ಸೀದು ಸೀದು ಹೋಗುವವರೆಗೂ ನೀವು ಇದು ಮಾಡಬೇಡಿ, ಸಾಕು ನೋಡಿ. ಈ ಥರ ಹಾರಿದ್ರೆ ಸಾಕು. ಈಗ ನೋಡಿ ಪುಟಾಣಿನ ಅಂದರೆ ಹುರಿಗಡ್ಲೆನ ಪೌಡ್ರ್ ಮಾಡ್ಕೊಂಡು ಹೋಗ್ಬೇಕು ಚೆನ್ನಾಗಿ. ಏಲಕ್ಕಿ ಹಾಕೋತಾ ಇದ್ದೀನಿ ಘಮಕ್ಕೆ, ಒಂದು ಮೂರು ಏಲಕ್ಕಿ ಹಾಕೋತಾ ಇದ್ದೀನಿ. ಒಂದು ಕಪ್ ಪುಟಾಣಿ ತೊಗೊಂಡಿದ್ನಲ್ಲ ಅದು ಚೆನ್ನಾಗಿ ಪುಡಿ ಮಾಡ್ಕೋತಾ ಇದ್ದೀನಿ ನೋಡಿ ನೈಸಾಗಿ. ಅದ್ರಾಗ ಈಗ ಒಣ ಕೊಬ್ಬರಿ ಹಾಕಿ ಪುಡಿ ಮಾಡ್ಕೊಂಬರ್ತೀನಿ ನೋಡಿ ಫ್ರೆಂಡ್ಸ್. ಈಗ ಒಣ ಕೊಬ್ಬರಿ ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ. ಕೈಯಲ್ಲಿ ಹಿಂಗೆ ಮುರಿದು ಮುರಿದ್ರೇ ಸಾಕು, ಪುಡಿ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಆಗಿದೆ ನೋಡಿ. ಹುರ್ಕೊಂಡ್ರೆ ಈ ಥರ ಚೆನ್ನಾಗಿ ಬರುತ್ತೆ. ಘಮ ಅಂತೂ ಕೇಳಬೇಡಿ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ ನೋಡಿ. ಈ ಥರ ಮಿಕ್ಸಿ ಮಾಡ್ಕೊಂಬರ್ಬೇಕು. ಎರಡು ಪುಟಾಣಿ ಮತ್ತು ಕೊಬ್ಬರಿ ಒಮ್ಮೆ ಹಾಕಬೇಡಿ, ಎಣ್ಣೆ ಬಿಡುತ್ತೆ. ಫಸ್ಟ್ ಪುಟಾಣಿನ ಪೌಡ್ರ್ ಮಾಡ್ಕೊಂಬನ್ನಿ, ಆಮೇಲೆ ಕೊಬ್ಬರಿನ ಹಾಕಿ ಪೌಡ್ರ್ ಮಾಡ್ಕೊಂಬನ್ನಿ, ಮತ್ತು ಸೋಪು ಸೋಪು ಹಾಕಿ ಮತ್ತೆ ಪೌಡ್ರ್ ಮಾಡ್ಕೊಂಬನ್ನಿ. ಯಾಕೆ ಹೇಳಿ ಸೋಪು ತರಿ ತರಿ ಬೇಕು ಫ್ರೆಂಡ್ಸ್, ನಮ್ಮ ಸೋಂಪು ಅಂತಾರಲ್ಲ, ತರಿ ತರಿ ಬೇಕು. ಅದಕ್ಕೆ ನಾವು ಒಲ ಈಗ ಹೀಗೆ ಒಂದು ಒಂದು ಹಾಕಿ ಪೌಡ್ರ್ ಮಾಡ್ಕೊಂಬರ್ಬೇಕು ಫ್ರೆಂಡ್ಸ್. ನೋಡಿ ಎಲ್ಲ ಮಿಕ್ಸ್ ಆಗಿದೆ ಅಲ್ವಾ. ಪುಟಾಣಿ ಪೌಡ್ರ್ ಆದಮೇಲೆ ಮತ್ತು ಇದು ಪೌಡ್ರ್ ಮಾಡ್ಕೊಂಬ ಕೊಬ್ಬರಿ ಹಾಕೊಂಬಂದ್ಮೇಲೆ ಮತ್ತು ಸೋಂಪು ಪೌಡ್ರ್ ಮಾಡ್ಕೊಂಬರ್ಬೇಕು. ಈಗ ಬೆಲ್ಲ ಹಾಕೊಂಡು ಪೌಡ್ರ್ ಮಾಡ್ಕೊಂಬನ್ನಿ. ಫಾಸ್ಟಾಗಿ ಮಾಡಬೇಡಿ, ಸ್ವಲ್ಪ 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 ಆಫ್ ಆನ್ ಆಫ್ ಆನ್ ಮಾಡ್ಕೊಂಡು ಮಾಡ್ಕೊಂಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ವಲ್ಪನೂ ಮುದ್ದೆ ಬಂದಿಲ್ಲ ಅಲ್ವಾ, ಇಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ. ಎಲ್ಲ ಒಮ್ಮೆ ಹಾಕ್ಕೊಂಡ್ರೆ ನೋಡಿ ಎಣ್ಣೆ ಬಿಟ್ಬಿಟ್ಟು ಬೆಲ್ಲನೂ ಜಿಡ್ಡಿರುತ್ತಲ್ಲ, ಎಲ್ಲನೂ ಗಟ್ಟಿಯಾಗಿಬಿಡುತ್ತೆ ನೋಡಿ. ಸ್ವಲ್ಪ ಜಾಜಿಕಾಯಿನ ತುರಿದು ಹಾಕೋತಾ ಇದ್ದೀನಿ, ಘಮ ಚೆನ್ನಾಗಿ ಬರುತ್ತೆ. ಸೋಂಪು ಜಾಜಿಕಾಯಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಗಸಗಸೆನೂ ಹಾಕೋಬೋದು, ನಾನು ಹಾಕಿಲ್ಲ ನೋಡಿ. ಒಂದು ಅರ್ಧ ಸ್ಪೂನಷ್ಟು ಗ ಜಾಜಿಕಾಯಿನ ತುರಿದು ಹಾಕ್ಕೊಂಡಿದ್ದೀನಿ. ಮತ್ತು ಎಳ್ಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಮಿಕ್ಸ್ ಮಾಡಿಕೊಂಡು ಎತ್ತಿಡಿ. ಅಷ್ಟೊತ್ತಿಗೆ ಹಿಟ್ಟೆಲ್ಲ ನೆಂದಿರುತ್ತೆ. ಹಿಟ್ಟಂತೂ ಒಂದು ಅರ್ಧ ಗಂಟೆ ಅನ್ನೋದ್ರ ಟೈಮ್ ಇದ್ದರೆ ನೀವು ನೆನೆಯಕ್ಕೆ ಬಿಡಬೇಕು, ಇಲ್ಲಾಂದರೆ ಒಂದು ಹದಿನೈದು ನಿಮಿಷ ಸಾಕು. ನಾನು ಅರ್ಧ ಗಂಟೆ ಬಿಟ್ಟಿದ್ದೆ ನೋಡಿ. ಎಲ್ಲ ಹೀರ್ಕೊಂಡು ಎಷ್ಟು ಸಾಫ್ಟಾಗಿ ಕಲಸಿದ್ದಲ್ವ, ಎಷ್ಟು ಗಟ್ಟಿಯಾಗಿದೆ ನೋಡಿ. ರವೆ ಇರುತ್ತಲ್ಲ ಎಲ್ಲ ಹೀರ್ಕೋತೆ. ಇದೇ ರೇಷಿಯೋಲ್ಲೂ ಮಾಡಿ ನೀವು ನೋಡಿ. ಒಂದು ಕ ಬೌಲಿಗೆ ಮೈದಾ ಹಿಟ್ಟಿಗೆ ಬೌ ಒಂದು ಬೌಲಷ್ಟು ಹಾಕಿಬಿಡಿ ರವೆ. ಒಂದು ಸ್ವಲ್ಪ ಕಮ್ಮಿ ರವೆ ತೊಗೊಂಡಿದ್ದೀನಿ ನಾನು. ರವೆ ಜಾಸ್ತಿ ಇದ್ದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತವೆ, ಜಾಸ್ತಿ ಹೊತ್ತು ಕ್ರಂಚಿಯಾಗಿರ್ತವೆ ನೋಡಿ. ಈಗ ಎಷ್ಟು ಬೇಕು ಅಷ್ಟು ಸೈಜ್ ತೊಗೊಂಡು ನೀವು ಉಳ್ಳೆ ಮಾಡ್ಕೋಬೋದು. ಉಳ್ಳೆ ಎಲ್ಲ ಮಾಡ್ಕೊಂಡು ಇಟ್ಕೊಳ್ಳಿ, ಏನೂ ಇಲ್ಲ. ನಾನು ಒಂದೊಂದೊಂದೊಂದಾಗಿ ತೊಗೋತಾ ಇದ್ದೀನಿ, ಉಳ್ಳೆ ಏನು ಮಾಡ್ಕೋತಾ ಇಲ್ಲ ನಾನು ನೋಡಿ. ಚೆನ್ನಾಗಿ ದಪ್ಪನೂ ನಾನು ಲಟ್ಟಿಸ್ಕೋಬೇಡಿ, ತೆಳುವಾಗಿ ಲಟ್ಟಿಸ್ಕೋಬೇಡಿ. ಯಾಕಂದರೆ ಕರಿದ ಮೇಲೆ ಗಟ್ಟಿ ಇದ್ರೇ ಜಾಸ್ತಿ ಮೆ ಸಾಫ್ಟಾಗಿರುತ್ತೆ, ಜಾಸ್ತಿ ಕರೆದ್ರೆ ಕಲರ್ ಚೇಂಜ್ ಆಗುತ್ತೆ. ಅದಕ್ಕೆ ದಪ್ಪ ಲಟ್ಟಿಸ್ಕೋಬೇಡಿ, ಸ್ವಲ್ಪ ತೆಳುವಾಗಿದ್ರೇ ಪರವಾಗಿಲ್ಲ, ಬೇಗ ಕರೆದು ಕ್ರಿಸ್ಪಿ ಆಗುತ್ತೆ ನೋಡಿ. ಈ ಥರ ಎಲೆನ ಲಟ್ಟಿಸ್ಕೋಬೇಕು. ಮಿಡಲಿಗೆ ನೋಡಿ ಒಂದು ಸ್ಪೂನಷ್ಟು ಹೂರಣ ಹಾಕೋಬೇಕು. ಕರ್ಚಿಕಾಯಿ ಹೂರಣ ಮಾಡಿಟ್ಟಿದ್ವಲ್ಲ ಆ ಹೂರಣನ ಹಾಕೋಬೇಕು ನೀಟಾಗಿ. ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಹಾಕೋಬೇಡಿ. ಹಾಲು ನೋಡಿ ಬರ್ಡ್ಸಿಂದ ಬರ್ಡ್ಸ್ ಅದಕ್ಕೆ ಬೇಕಂತ ಗೊತ್ತಾಯ್ತಲ್ವ? ಬರ್ಡ್ಸಿಂದ ಈ ಥರ ಎಡ್ಜಿಗೆಲ್ಲ ಹಾಲು ಹಚ್ಕೊಳ್ಳಿ, ನೀರು ಹಚ್ಕೋಬೋದು. ನಾನು ಒಂದು ಸಲನೂ ಮಾಡಿರಲಿಲ್ಲ, ನೀರು ಹಚ್ಚಿ ಹಾಲು ಹಚ್ಚಿ ಮಾಡಿದ್ದೀನಿ. ಇಲ್ಲಿ ನೋಡಿ, ಹಾಲು ಹಚ್ಚಿ ನೀಟಾಗಿ ನಿಧಾನಕ್ಕೆ ಸಾಫ್ಟ್ ಎಲ್ಲ ಒದ್ದೆ ಆಗೋ ಥರ ಹಚ್ಕೋಬೇಡಿ. ಸ್ವಲ್ಪನೇ ಒಂದು ಲೇಯರ್ ಎರಡು ಲೇಯರ್ ಹಚ್ಕೊಂಡ್ಬಿಟ್ಟು ಬೇಗ ಫಿಲ್ ಮಾಡಿಬಿಡಿ. ನೋಡಿ, ನಿಧಾನಕ್ಕೆ ಒಂದಕ್ಕೊಂದು ಎಡ್ಜೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಿ ಈ ಥರ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ಬಿಟ್ಕೊಳ್ಳಲ್ಲ. ಆದರೂ ಯಾವಾಗಾದ್ರೂ ಒಂದು ಬಿಟ್ಕೊಳ್ಳುತ್ತೆ, ಹೇಳೋಕ್ಕಾಗಲ್ಲ. ಅದಕ್ಕೆ ನಾವು ಚೆನ್ನಾಗಿ ನೀಟಾಗಿ ನಿಧಾನಕ್ಕೆ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಹಿಂಗೆ ಪ್ರೆಸ್ ಮಾಡಿ ಡಿಸೈನ್ ಮಾಡ್ಕೋತೀವಿ. ಡಿಸೈನ್ ಮಾಡಿ ನಾವು ಯಾವುದೇ ಮೋಡಿಲ್ಲ ನನ್ನ ಹತ್ರ, ಕರ್ಜಿಕಾಯಿ ಮೋಡು. ನಿಮ್ಮಲ್ಲಿ ಕರ್ಜಿಕಾಯಿ ಮೋಡ್ ಇರುತ್ತಲ್ಲ, ಅದರಲ್ಲಿ ನೀವು ಮಾಡ್ಕೋಬೋದು. ಮತ್ತು ಒಂಥರ ಚಕ್ರ ಥರ ಒಂದು ಸ್ಪೂನ್ ಇರುತ್ತಲ್ಲ, ಆ ಥರ ಏನೋ ಮಾಡ್ಕೋಬೋದು. ನಾನು ಯಾವುದೂ ಇಲ್ಲ, ಕೈಲೇನು ಮಾಡ್ಕೋತಾ ಇದ್ದೀನಿ. ನೋಡಿ, ಎಡ್ಜೆಲ್ಲ ನಾನು ಶೇಪ್ ಕೊಟ್ಕೋತಾ ಇದ್ದೀನಿ. ನೋಡಿ ನೋಡಿ ಮಧ್ಯಕ್ಕೆ ಈ ಥರ ಬೆರಳಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಒಂದು ಶೇಪ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಸಖತ್ತಾಗಿ ಬಂದಿದೆ, ಟೇಸ್ಟು ತುಂಬ ಚೆನ್ನಾಗಿತ್ತು. ಒಂದು ಸಲ ಮನೇಲಿ ಟ್ರೈ ಮಾಡಿ ನನ್ನ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಎಣ್ಣೆ ಕಾಯ್ದಿದೆ ಇಲ್ಲ ಅಂತ ಒಂದು ಉಳ್ಳೆ ಹಾಕಿ ನೋಡ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಎಣ್ಣೆ ಕಾಯ್ದಿದೆ, ಒಂದು ಉಳ್ಳೆ ಹಾಕಿದೆ ಮೇಲೆ ಬಂದುಬಿಡ್ತು. ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಕರ್ಕೋಬೇಕು ಫ್ರೆಂಡ್ಸ್. ನೋಡಿ, ಒಂದೊಂದು ಒಂದೊಂದು ಹಾಕ್ತಾಯಿದ್ದೀನಿ. ಒಂದು ನೋಡಿ ಹೊಟ್ಟೆ ಹೊಡೆದಿಲ್ಲ, ಎಷ್ಟು ಚೆನ್ನಾಗಿ ಹೋಗ್ತಾಯಿದೆ ನೋಡಿ. ಅದಕ್ಕೆ ಎಡ್ಜ್ಗಳು ಚೆನ್ನಾಗಿ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ನಿಧಾನಕ್ಕೆ ಕರಿಬೇಕು. ಎಷ್ಟು ನಿಧಾನ ಕರಿತೀರ ಅಷ್ಟು ಕ್ರಿಸ್ಪಿಯಾಗಿ ಬರ್ತವೆ. ಜೋರಿಟ್ಟರೆ ಬೇಗ ಸೀದು ಹೋಗ್ತವೆ. ಅದಕ್ಕೆ ನಿಧಾನಕ್ಕೆ ಕರಿದು ಎತ್ತಿಟ್ಕೊಳ್ಳಿ. ಮೇಲಿಂದ ಕೆಳಗೆ ಎರಡೂ ಕಡೆ ಸಣ್ಣ ಸ್ಲೋ ಫ್ಲೇ ಫ್ಲೇಮಲ್ಲಿ ಕರೀರಿ, ಚೆನ್ನಾಗಿ ಕರ್ಕೋಬೇಕು ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ನಿಮಗೆಲ್ಲ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿ ಅನಿಸಿದ್ರೆ ಮಾಡಿ ನೋಡಿ ನನಗೆ ತಿಳಿಸಿ ಫ್ರೆಂಡ್ಸ್. ನೋಡಿ, ಈ ಥರ ಕರ್ಕೋಬೇಕು. ಕಲರ್ ಚೇಂಜ್, ಸ್ವಲ್ಪ ಕಲರ್ ಡಾರ್ಕ್ ಆದರೂ ಪರವಾಗಿಲ್ಲ, ಕ್ರಿಸ್ಪಿ ಆಗೋ ತನಕ ಎಲ್ಲನೂ ಕರ್ಕೊಂಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಇದೆ ಮಾಡೋಕ್ಕೆ, ನಿಮ್ಮ ವಿಡಿಯೋಗೋಸ್ಕರ ನಾನು ಇಷ್ಟು ಮಾಡಿ ತೋರಿಸಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching friends. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ನೋಡಿ ಫ್ರೆಂಡ್, ಒಂದು ಮೂರು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಕ್ರಂಚಿಯಾಗಿ ಬಂದಿದೆ ನೋಡಿ. ಒಳಗೆಲ್ಲ ಹೂರಣ, ನೀವು ಒಳಗೆ ಹೂರಣ ಎಷ್ಟು ಬೇಕಾದರೆ ಹಾಕೋಬೋದು. ನೋಡಿ ನೋಡಿ ಇನ್ನೊಂದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ ಅಲ್ವಾ? Thank you.